ಭಕ್ತ ಮಹಾಶಯರ ವಿಶೇಷ ಗಮನಕ್ಕೆ, ಮೂಡಪ್ಪ ಸೇವೆಯ ಅಪ್ಪ ಪ್ರಸಾದ ವಿತರಣೆಯ ಕೂಪನನ್ನ ಯಾವುದೇ ಕಾರಣಕ್ಕೂ ನೀಡಲಾಗುವುದಿಲ್ಲ. ಕೌಂಟರ್ನಲ್ಲಿ ಹೋಗಿ ಯಾರು ಕೂಡ ಮೂಡಪ್ಪ ಸೇವೆಯ ಅಪ್ಪ ಪ್ರಸಾದ ಕೂಪನನ್ನ ಕೇಳಬಾರದು. ಕೆಲವು ಪ್ರಾಕೃತಿಕ ಹಾಗೂ ಸಾಂಕೇತಿಕ ಕಾರಣದಿಂದಾಗಿ ಅದರ ವ್ಯವಸ್ಥೆಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡಲಾಗಿದೆ. ನಾಳೆ ಬೆಳಿಗ್ಗೆ 8 ಗಂಟೆಯಿಂದ ಶ್ರೀ ಸನ್ನಿಧಿಗೆ ತಲುಪುವಂತ ಎಲ್ಲ ಭಕ್ತರಿಗೂ ಕೂಡ ಪ್ರಸಾದ ರೂಪದಲ್ಲಿ ಅಪ್ಪವನ್ನು ಕೊಡುವಂತಹ ವ್ಯವಸ್ಥೆಯನ್ನು ಮಾಡಲಾಗುವುದು. ಆದ ಕಾರಣ ಯಾರು ಕೂಡ ಕೌಂಟರ್ನಲ್ಲಿ ಮೂಡಪ್ಪ ಸೇವೆಯ ಅಪ್ಪ ಪ್ರಸಾದದ ಕೂಪನನ್ನ ಪಡ್ಕೊಳ್ಳುವ ಹಾಗಿಲ್ಲ.
ಪ್ರಸಾದ ರೆಸಿಪ್ಟ್ ആർക്കും നൽകുന്നതല്ല. ചില സാങ്കേതിക കാരണങ്ങൾ കാരണം ആർക്കും നൽകുന്നതല്ല. നാളെ രാവിലെ 8 മണി മുതൽ പ്രസാദ രൂപേണ എല്ലാവർക്കും നൽകുന്നതാണ്. ദയവായി ശ്രദ്ധിക്കുക. മൂടപ്പ സേവയുടെ റെസിപ്റ്റ് ചില സാങ്കേതിക കാരണങ്ങളാൽ ആർക്കും നൽകുന്നതല്ല. പകരം എല്ലാവർക്കും രാവിലെ 8 മണി മുതൽ പ്രസാദ രൂപേണ നൽകുന്നതായിരിക്കും.
ನೀವು ನೋಡ್ತಾ ಇದ್ದೀರಾ NT vision.